ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಇವತ್ತು ಹೆಸರುಬೇಳೆ ಪಾಯಸ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೂ ಕೂಡ. ತುಂಬಾ ಬೆನಿಫಿಟ್ ಇದೆ ಇದರಿಂದ. ಮೊದಲಿಗೆ ನಾನು ಒಂದು ಬೌಲ್ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದೇ ಬೌಲಲ್ಲಿ ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಒಂದು ನಾಲ್ಕರಿಂದ ಐದು ಏಲಕ್ಕಿ ಕಾಯಿ ತೊಗೊಂಡಿದ್ದೀನಿ. ಹಾಗೆ ಅದೇ ಬೌಲಲ್ಲಿ ಸ್ವಲ್ಪ ಒಣದ್ರಾಕ್ಷಿ ತೊಗೊಂಡಿದ್ದೀನಿ. ಇನ್ನೂ ಡ್ರೈ ಫ್ರೂಟ್ಸ್ ಜಾಸ್ತಿ ಬೇಕು ಅಂದರೆ ನೀವು ತೊಗೋಬೋದು. ಹಾಗೆ ಅದೇ ಬೌಲಲ್ಲಿ ನಾನು ಶುಗರ್ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ. ಬೆಲ್ಲ ತೊಗೋಬೋದಿತ್ತು, ಬಟ್ ಈಗ ಬಿಸಿಲಾಗಿರೋದ್ರಿಂದ ಸ್ವಲ್ಪ ಇನ್ನೂ ಹೀಟ್ ಆಗುತ್ತೆ ಅಂತೇಳಿ ನಾನು ಬೆಲ್ಲ ತೊಗೊಂಡಿಲ್ಲ. ನಾನು ಸಕ್ಕರೆಲೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನಿಮಗೆ ಇಷ್ಟ ಇದ್ದರೆ ಬೆಲ್ಲದಲ್ಲೂ ಮಾಡ್ಕೋಬೋದು, ಇಲ್ಲ ಸಕ್ಕರೆಯಲ್ಲೂ ಮಾಡ್ಕೋಬೋದು, ತುಂಬ ಚೆನ್ನಾಗಾಗತ್ತೆ. ಹಾಗೆ ಹೆಸರುಬೇಳೆ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮೂರರಿಂದ ನಾಲ್ಕು ಸರಿ ನೀಟಾಗಿ ತೊಳ್ಕೊಬೇಕಾಗತ್ತೆ ಸ್ನೇಹಿತರೆ. ನೀಟಾಗಿ ತೊಳ್ಕೊಂಡ್ರೆ ಪಾಯಸ ತುಂಬ ಚೆನ್ನಾಗಾಗತ್ತೆ. ಹಾಗೆ ಸ್ನೇಹಿತರೆ, ನಾನು ತೊಗೊಂಡಿದ್ನಲ್ವ ಬೌಲು ಬೇಳೆ, ಅದೇ ಬೌಲಲ್ಲಿ ನಾಲ್ಕು ಬೌಲು ನಾನು ನೀರನ್ನು ಹಾಕ್ಕೊತಾ ಇದ್ದೀನಿ. ನಾಲ್ಕು ಬೌಲು ನೀರು ನನಗೆ ಸಾಕಾಗುತ್ತೆ. ನಿಮಗೆ ಇನ್ನೂ ಜಾಸ್ತಿ ಕ್ವಾಂಟಿಟಿ ಬೇಕು ಅಂದರೆ, ಪಾಯಸ ಜಾಸ್ತಿ ಮಾಡ್ಕೋಬೇಕು ಅಂದರೆ ಇನ್ನೂ ಒಂದು ಬೌಲು ಹಾಕ್ಕೋಬೋದು. ಹಾಗೆ ಇದನ್ನು ಅಷ್ಟೇ ನೀಟಾಗಿ ತೊಳೆದು ನಾನು ಕುಕ್ಕರಲ್ಲಿ ಕೂಗಿಸ್ಲಿಕ್ಕೆ ಇಟ್ಟಿದ್ದೀನಿ. ಅದು ಕೂಗುತ್ತೆ. ಅಷ್ಟರಲ್ಲಿ ನಾನು ಕಾಯಿ ಮತ್ತು ಏಲಕ್ಕಿ ಕಾಯಿನ ತುಂಬ ನೀಟಾಗಿ ನೈಸಾಗಿ ರುಬ್ಕೊಂಡು ಬರ್ತೀನಿ ಸ್ನೇಹಿತರೆ. ತುಂಬ ಚೆನ್ನಾಗಿ ನೈಸಾಗಿ ರುಬ್ಕೊಂಡ್ರೆ ಮಾತ್ರ ಟೇಸ್ಟಿಯಾಗಿರುತ್ತೆ ಪಾಯಸನೂ ಕೂಡ ಅಷ್ಟೇ. ಹಾಗೆ ಸ್ನೇಹಿತರೆ ನೋಡಿ, ಎಷ್ಟು ಚೆನ್ನಾಗಿ ರುಬ್ಕೊಂಡು ಬಂದೆ ನಾನು. ಸಕ್ಕದಾಗೆ ನೈಸಾಗೆ ರುಬ್ಕೋಬೇಕು ಪಾಯಸಕ್ಕೆ ಚೆನ್ನಾಗಿರಬೇಕು ಅಂದರೆ. ಆವಾಗ ಆವಾಗ ಸೂಪರಾಗಿ ಬರುತ್ತೆ ಟೇಸ್ಟ್ ಮಾತ್ರ. ಕಾಯಿ ಏಲಕ್ಕಿ ಕಾಯಿ ಬಾಯಿಗೆ ಸಿಗ್ತಾಯಿದ್ರೆ ಅಷ್ಟು ಚೆನ್ನಾಗಿರಲ್ಲ. ನೋಡಿ, ಈ ರೀತಿ ಎಲ್ಲ ನೈಸಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ರುಬ್ಕೋಬೇಕಾಗತ್ತೆ. ಹಾಗೆ ಕುಕ್ಕರು ಕೂಡ ನಾಲ್ಕು ವಿಜಿಲ್ ಆಗಿತ್ತು, ಅದನ್ನು ಕೂಡ ಕುಕ್ಕರ್ ಮುಚ್ಚಳ ಓಪನ್ ಮಾಡಿದೆ. ನೋಡಿ, ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬೇಳೆ ಬೇಯಿಸ್ಕೋಬೇಕಾಗತ್ತೆ. ಯಾಕಂದರೆ ಬೇಳೆ ಚೆನ್ನಾಗಿ ಬೆಂದ್ರೇ ಹೆಸರುಬೇಳೆ ಪಾಯಸ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರೋದು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಸಕ್ಕದಾಗಿ ಬೆಂದಿರುತ್ತೆ ಸ್ನೇಹಿತರೆ. ಇನ್ನು ಇದರಲ್ಲೂ ತುಂಬಾ ವೆರೈಟೀಸ್ ಮಾಡ್ಬೋದು, ಪಾಯಸನ ವಿಧ ವಿಧದ ವಿಧಾನದಲ್ಲಿ ಮಾಡ್ಬೋದು, ತುಂಬ ಚೆನ್ನಾಗಾಗುತ್ತೆ. ನಾನು ಈ ರೀತಿ ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿ ಮಾಡಿದ್ದೀನಿ. ಯಾಕಂದರೆ ಬೇಸಿಗೆ ಆಗಿರೋದ್ರಿಂದ ಸ್ವಲ್ಪ ಸಿಂಪಲ್ಲಾಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ನಾನು ಕಾಯಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ, ರುಬ್ಬಿಟ್ಕೊಂಡಿರ್ತಕ್ಕಂಥ ಕಾಯಿ. ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಬೌಲಷ್ಟು ನೀರನ್ನು ಹಾಕ್ಕೊಂಡು ನೀಟಾಗಿ ಅದನ್ನು ಅಷ್ಟೇ ನೀಟಾಗಿ ತೊಳೆದು ಆ ನೀರನ್ನು ಇದಕ್ಕೂ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ ಹೆಸರುಬೇಳೆ ಪಾಯಸ. ಇದನ್ನು ಒಬ್ಬಟ್ಟು ಜೊತೆ ಹಾಗೆ ಸೈಡ್ ಡಿಶ್ ಜೊತೆ ಆರಾಮಾಗಿ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವೇ ನೋಡ್ತಾ ಇರ್ಬೋದು ಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ, ಕಾಯಿ ಏಲಕ್ಕಿ ಕಾಯಿ ಅಷ್ಟೇ ನೈಸಾಗಿ ರುಬ್ಕೊಂಡಿದ್ದೀವಿ. ಈಗ ಅದಕ್ಕೇ ನಾವು ಸಕ್ಕರೆ ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಸಕ್ಕರೆನೂ ಅಷ್ಟೇ ನಿಮಗೆ ಟೇಸ್ಟಿಗೆ ಎಷ್ಟು ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು, ಇಲ್ಲ ನಮ್ಗೆ ಕಡಿಮೆ ಬೇಕು ಅಂದರೆ ನೀವು ಕಡಿಮೆ ಹಾಕ್ಕೋಬೇಕಾಗತ್ತೆ.
ಸಿಹಿನೂ ಅಷ್ಟೇ, ನಿಮಗೆ ಎಷ್ಟು ಬೇಕು ಕ್ವಾಂಟಿಟಿ ಅಷ್ಟು ನೋಡಿ, ನಿಮ್ಮ ಮನೇಲಿ ಯಾರು ಸಿಹಿ ಜಾಸ್ತಿ ತಿಂತಾರೆ ತಿನ್ನಲ್ಲ ಅನ್ನೋದನ್ನ ನೋಡಿ ನೀವು ಸಕ್ಕರೆಗಳನ್ನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಇದನ್ನು ಒಂದು ಐದು ನಿಮಿಷ ನೀಟಾಗಿ ಕುದಿಸ್ಕೋಬೇಕಾಗತ್ತೆ ಸ್ನೇಹಿತರೆ. ಚೆನ್ನಾಗಿ ಕುದೀತದೆ ಅದು. ಚೆನ್ನಾಗಿ ಕುದ್ದಿ ಅದು ಸಕ್ಕರೆ ಮತ್ತು ಕಾಯಿ ಇದೆಲ್ಲ ಚೆನ್ನಾಗಿ ಬೇಳೆ ಒಣಗೆ ಹೊಂದ್ಕೋಬೇಕಾಗತ್ತೆ. ಅಲ್ಲಿ ತನಕ ಕುದಿಸ್ಕೋಬೇಕು. ನೋಡಿ, ಈಗ ಐದು ನಿಮಿಷ ಅದ್ರ ಪಾಡ್ಗದು ನೀಟಾಗಿ ಕುದೀತಾ ಇದೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಹೆಸರುಬೇಳೆ ಪಾಯಸ ಮಾತ್ರ. ದೇಹಕ್ಕಂತೂ ತುಂಬಾ ಬೇಗ ರಿಸಲ್ಟ್ ಕೊಡುವಂತಹ ಹೆಸರುಬೇಳೆ ಪಾಯಸ, ತಂಪು ಮಾಡುತ್ತೆ ನಮ್ಮ ದೇಹನ. ಈಗ ತುಂಬ ಬಿಸಿಲಿರೋದ್ರಿಂದ ಹೆಸರುಬೇಳೆ ಪಾಯಸ ಮಾಡಿ ಕುಡಿದು ನೋಡಿ, ದೇಹಕ್ಕೆ ಎಷ್ಟು ಬೆನಿಫಿಟ್ ಸಿಗುತ್ತೆ ಅಂದರೆ, ಈ ಕಣ್ಣು ಚುಚ್ಚುತ್ತಾ ಇರುತ್ತೆ ಈ ಬಿಸಿಲು ಹಬೆಗೂ ಅದಕ್ಕೂ ತುಂಬ ಹೀಟಾಗಿದ್ದರೆ. ಹಾಗೆ ಕೂಡ ಎಷ್ಟೋ ಜನಕ್ಕೆ ಮೋಷನ್ಗೂ ಪಾಪ ಪ್ರಾಬ್ಲಮ್ ಇರುತ್ತೆ, ಮೂಲವ್ಯಾಧಿ ಇರುತ್ತೆ, ಅವ್ರಿಗೂ ಕೂಡ ಅಷ್ಟೇ ತುಂಬಾ ಹೆಲ್ತ್ ಹೆಲ್ಪ್ಫುಲ್ ಆಗುತ್ತೆ ಇದು. ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು, ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು, ಇಲ್ಲ ನಮ್ಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ಎಣ್ಣೆನೇ ಹಾಕ್ಕೋಬೋದು. ನೋಡಿ, ಈಗ ತುಪ್ಪ ಕಾದಿದೆ, ಅದಕ್ಕೆ ನಾನು ಒಣದ್ರಾಕ್ಷಿನ ಹಾಕ್ಕೊತಾ ಇದ್ದೀನಿ. ಅದು ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ನಾವು ಪಾಯಸದೊಳಗಡೆ ಆ್ಯಡ್ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ನೀವು ಇನ್ನೂ ಜಾಸ್ತಿ ಡ್ರೈ ಫ್ರೂಟ್ಸ್ ನಮಗಿಷ್ಟ, ಇನ್ನೂ ಎಲ್ಲ ವೆರೈಟೀಸ್ ಡ್ರೈ ಫ್ರೂಟ್ಸ್ ನಾನು ಹಾಕೋತೀನಿ ಅಂದರೆ ಹೌದು, ಅದನ್ನು ತುಂಬ ಚೆನ್ನಾಗಿರುತ್ತೆ, ಹಾಕ್ಕೊಳ್ಳಿ. ನೋಡಿ ಸ್ನೇಹಿತರೆ, ಈಗ ನಾನು ಪಾಯಸದೊಳಗಡೆ ಆ್ಯಡ್ ಮಾಡಿದೆ ನಾನು. ಈಗ ಆಲ್ರೆಡಿ ಪಾಯಸ ರೆಡಿ ಆಯಿತು. ಒಂದು ಚೆನ್ನಾಗಿ ಸೂಪರ್ ಡೂಪರ್ ಆಗಿರುವಂಥ ಪಾಯಸ ಅಂದರೆ ಹೆಸರುಬೇಳೆ ಪಾಯಸ, ಇನ್ಸ್ಟೆಂಟಾಗಿ ಬೇಗನೆ ಆಗುವಂಥ ಪಾಯಸ, ಆರಾಮಾಗಿ ಮಾಡ್ಕೊಂಡು ತಿನ್ಬೋದು, ಯಾವುದೇ ಥರ ಭಯ ಇಲ್ಲ, ಅಷ್ಟು ಈಸಿ ಆಗುತ್ತೆ. ಬೇಳೆ ಬೇಯಿಸ್ಕೊಂಡು ಆರಾಮಾಗಿ ಕಾಯಿ ಏಲಕ್ಕಿ ಕಾಯಿ ರುಬ್ಕೊಂಡು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡು ಒಂದು ತುಪ್ಪದಲ್ಲಿ ಒಗ್ಗರಣೆ ಕೊಟ್ಟರೆ ಪಾಯಸ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ, ಮಾತ್ರ ಸಕ್ಕದಾಗಿತ್ತು. ಎಷ್ಟು ಚೆನ್ನಾಗಿತ್ತು ಅಂದರೆ ಸ್ನೇಹಿತರೆ, ನಾವಂತೂ ತುಂಬಾ ಎಂಜಾಯ್ ಮಾಡಿದ್ವಿ ಹೆಸರುಬೇಳೆ ಪಾಯಸ ಮಾತ್ರ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡ್ತಕ್ಕಂಥ ವಿಡಿಯೋಸು ನಿಮ್ಮ ಫೋನಿಗೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣವೇ ನನ್ನ ವೀಡಿಯೋಸ್ನ ನೀವು ನೋಡ್ಬೋದು ಸ್ನೇಹಿತರೆ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ನೀವು ಸಪೋರ್ಟ್ ಮಾಡಿ, ನಮ್ಗೆ ತುಂಬ ಖುಷಿಯಾಗುತ್ತೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೂ ಯಾ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋ ನನ್ನ ಸ್ನೇಹಿತರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮೆಲ್ಲರ ಪ್ರೀತಿ, ಆಶೀರ್ವಾದ, ಸಪೋರ್ಟು ನನ್ನ ಮೇಲೆ ಸದಾಕಾಲ ಹೀಗೆ ಇರಲಿ. ನನಗಂತೂ ತುಂಬ ಖುಷಿ ಆಗ್ತಿದೆ ಸ್ನೇಹಿತರೆ, ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ನೋಡಿ.
ಹಾಗೆ ಸ್ನೇಹಿತರೆ, ಪಾಯಸ ಕೂಡ ತುಂಬ ಚೆನ್ನಾಗೇ ರೆಡಿ ಆಯಿತು. ಈಗ ಪಾಯಸದ ಜೊತೆ ಏನಾದರೂ ಸ್ವಲ್ಪ ಸೈಡ್ ಡಿಶ್ ಆಗಿ ಇರಬೇಕು ಅಂತೇಳಿ ನಾನು ಬಾಳೆಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ಅದನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ತೀನಿ ಇದೇ ವಿಡಿಯೋದಲ್ಲಿ. ವಿಡಿಯೋ ಯಾರೂ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ ಸ್ನೇಹಿತರೆ, ನನಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ನಾನು ಬಾಳೆಕಾಯಿ ತೊಗೊಂಡಿದ್ದೀನಿ. ಅದನ್ನು ಅಷ್ಟೇ ನೀಟಾಗಿ ಅದು ಸಿಪ್ಪೆ ಎಲ್ಲ ಮೇಲೆಲ್ಲ ಸುಲಿದು ಒಳಗಡೆ ಇರ್ತಕ್ಕಂಥ ಬಾಳೆಕಾಯಿನ ನೀಟಾಗಿ ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ಪಾಯಸದ ಜೊತೆ ಏನಾದರೂ ವಡೆ ಆಗಿರ್ಬೋದು, ಬೋಂಡ ಆಗಿರ್ಬೋದು, ಏನಾದರೂ ಬಜ್ಜಿ ಆಗಿರ್ಬೋದು ಇದ್ದರೆ ತಿನ್ನೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ ಅಂತೇಳಿ ನಾನು ಬಾಳೆಕಾಯಿ ಬಜ್ಜಿ ಕೂಡ ನಾನು ಮಾಡಿದೆ. ಅದಕ್ಕೆ ನಾನು ಹಿಟ್ಟು ಕಲಿಸ್ಕೊಂಡೆ. ಅದಕ್ಕೇನೇನು ತೊಗೊಂಡೆ ಅಂತ ನಿಮಗೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಅಚ್ಕಾರದ ಪೌಡ್ರ್ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸೋಂಪು, ಜೀರಿಗೆ, ಸ್ವಲ್ಪ ರೈಸ್ ಪೌಡ್ರು, ಹಾಗೆ ಸ್ವಲ್ಪ ಕಡಲೆ ಹಿಟ್ಟು, ಒಂದು ಸ್ವಲ್ಪ ಸೋಡಾ, ಸೊ ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ತಗೋಬೇಕಾಗತ್ತೆ ಸ್ನೇಹಿತರೆ. ನಿಮ್ಮ ಮನೇಲಿ ಈಗ ಅಕ್ಕಿ ಪೌಡ್ರು ಇಲ್ಲ ಅಂದರೆ, ಇಲ್ಲ ರೈಸ್ ಪೌಡ್ರು ಇಲ್ಲ ಅಂದರೆ ಕಡಲೆ ಹಿಟ್ಟನ್ನೇ ಹಾಕ್ಕೋಬೋದು. ಸೋಂಪಿಲ್ಲ ಅಂದರೆ ಜೀರಿಗೆನೇ ಹಾಕ್ಕೋಬೋದು. ನಾನು ಸೋಂಪು ಯಾಕೆ ಹಾಕಿ ಹಾಕಿದ್ದೀನಿ ಅಂದರೆ ಸ್ವಲ್ಪ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಜೀರ್ಣಕ್ರಿಯೆಗೆ ಅಂತೇಳಿ ನಾನು ಹಾಕ್ಕೊಂಡಿದ್ದೀನಿ. ನೋಡಿ ಸ್ನೇಹಿತರೆ, ಈ ಕಡೆ ತುಂಬ ಗಟ್ಟಿನಿಲ್ಲ, ಈ ಕಡೆ ತುಂಬ ತೆಳ್ಳಗೂ ಇಲ್ಲ, ಆ ರೀತಿ ಅದಕ್ಕೆ ನಾವು ಹಿಟ್ಟನ್ನು ಕಲಿಸ್ಕೋಬೇಕಾಗತ್ತೆ. ತುಂಬ ತೆಳ್ಳಗಾದರೂ ಚೆನ್ನಾಗಿರಲ್ಲ, ಗಟ್ಟಿಗಾದರೂ ಚೆನ್ನಾಗಿರಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಬಜ್ಜಿ ಕೂಡ ಅಷ್ಟೇ ಪಾಯಸದ ಜೊತೆ ಸಕ್ಕತ್ತಾಗಿತ್ತು. ಈಗ ಎಣ್ಣೆ ಕೂಡ ನಾನು ಬಾಣಲಿ ಇಟ್ಟು ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕೂಡ ಕಾಯ್ತಾ ಇದೆ. ನೀವು ಅಷ್ಟೇ ಸ್ನೇಹಿತರೆ, ನಿಮಗೂ ಏನಾದರೂ ತುಂಬ ಹೀಟಾಗಿದ್ದರೆ ಈ ರೀತಿ ಮಾಡಿ ತಿನ್ನಿ, ತುಂಬಾ ಬೆನಿಫಿಟ್ ಇದೆ ಹೆಸರುಬೇಳೆ ಪಾಯಸದಿಂದ ಕೂಡ. ಈಗ ಬೇಸಿಗೆಗಾಲ ಆಗಿರೋದ್ರಿಂದ ಅಂತೂ ಮಾಡಲೇಬೇಕಾಗತ್ತೆ. ಸಕ್ಕತ್ತಾಗಿರುತ್ತೆ ಪಾಯಸನೂ ಅಷ್ಟೇ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದಾಗಿರುತ್ತೆ ನಮಗೆ. ನೋಡಿ ಸ್ನೇಹಿತರೆ, ಈಗ ಬಜ್ಜಿನೂ ಅಷ್ಟೇ ನೀಟಾಗಿ ಮೀಡಿಯಮ್ ಉರಿ ಇಟ್ಕೊಂಡು ನೀಟಾಗಿ ಹಾಕೋಬೇಕಾಗತ್ತೆ. ಸಕ್ಕತ್ತಾಗಿರುತ್ತೆ, ಸಕ್ಕತ್ತಾಗಿತ್ತು ಸ್ನೇಹಿತರೆ. ಮಾತ್ರ ನಾವು ಮಾತ್ರ ತುಂಬಾ ಎಂಜಾಯ್ ಮಾಡಿದ್ವಿ ಪಾಯಸ ಮತ್ತು ಬಜ್ಜಿ. ಇದನ್ನು ಒಬ್ಬಟ್ಟು ಜೊತೆ ಹಾಕೊಂಡು ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಪಾಯಸ, ಸಕ್ಕತ್ತಾಗಿತ್ತು. ಹಾಗೆ ಸ್ನೇಹಿತರೆ, ನಮಗೆ ಹೆಸರುಬೇಳೆ ಪಾಯಸದಿಂದ ಎಷ್ಟು ಬೆನಿಫಿಟ್ಸ್ಗಳಿದೆ ಅಂದರೆ ನಮ್ಮ ಚರ್ಮದ ಕಾಂತಿ ಆಗಿರ್ಬೋದು, ಮತ್ತು vitamin A, vitamin B, vitamin C ಇದೆಲ್ಲ ಸಿಗುತ್ತೆ ನಮಗೆ. ಅಷ್ಟು ಇರುತ್ತೆ ನಮಗೆ ಪೋಷಕಾಂಶ ಅದರಲ್ಲಿ ಹೆಸರುಬೇಳೆಯಲ್ಲಿ. ನೀವು ಅಷ್ಟೇ ನಮ್ಗೆ ಎಷ್ಟು ಆರೋಗ್ಯವಾಗಿರುತ್ತೆ ಅಂದರೆ ಹೆಸರುಬೇಳೆ ಪಾಯಸ ಅಷ್ಟೇ ಆರೋಗ್ಯವಾಗಿರುತ್ತೆ ಸ್ನೇಹಿತರೆ. ನೀವು ಅಷ್ಟೇ ಮನೇಲಿ ಟ್ರೈ ಮಾಡಿ, ನಿಮಗೆ ತುಂಬಾ ಏನಾದರೂ ಹೀಟಾಗಿದ್ದರೆ ಈ ರೀತಿ ಮಾಡ್ತೀನಿ, ತುಂಬಾ ಚೆನ್ನಾಗಾಗುತ್ತೆ ಆ ಹೆಲ್ತ್ ಕೂಡ.
ನೋಡಿ, ಬಜ್ಜಿ ಕೂಡ ರೆಡಿ ಆಯಿತು. ಬಜ್ಜಿ ಪಾಯಸ ಇದೆಲ್ಲ ಜೊತೇಲಿ ತಿಂತಾಯಿದ್ರೆ ಅದ್ರ ಕಾಂಬಿನೇಷನ್ನೇ ಒಂಥರ ಸಕ್ಕತ್ತಾಗಿರುತ್ತೆ. ಎಲ್ಲರೂ ಎಂಜಾಯ್ ಮಾಡಿರ್ತೀರಾ ಅಂತ ನಾನು ತಿಳ್ಕೊತೀನಿ ಸ್ನೇಹಿತರೆ. ವಿಡಿಯೋನ ಕೊನೆವರೆಗೂ ನೋಡಿ, ಯಾರೂ ಸ್ಕಿಪ್ ಮಾಡಬೇಡಿ. ಫೈನಲಿ ನಂದು ಪಾಯಸ ಮತ್ತು ಬಜ್ಜಿ ಎರಡೂ ರೆಡಿ ಆಯಿತು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಹೆಸರುಬೇಳೆ ಪಾಯಸ ಮತ್ತು ಬಾಳೆಕಾಯಿ ಬಜ್ಜಿ ಎಲ್ಲ ತುಂಬಾ ಟೇಸ್ಟಿಯಾಗಿತ್ತು ಸ್ನೇಹಿತರೆ. ನೀವು ಅಷ್ಟೇ, ನಿಮಗೆ ಜಾಸ್ತಿ ಸಕ್ಕರೆ ಇಷ್ಟ ಇಲ್ಲ ಅಂದರೆ ಬೆಲ್ಲ ಹಾಕ್ಕೊಂಡು ಮಾಡ್ಕೋಬೋದು. ನಿಮಗಿಲ್ಲ ಶುಗರೇ ಇಷ್ಟ ಆಗುತ್ತೆ ಅಂದರೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮೀಡಿಯಮಾಗೆ ಹಾಕ್ಕೊಂಡು ಮಾಡ್ಕೋಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ಈ ರೀತಿ ಮಾಡಿ ತಿನ್ನಿ, ಸಕ್ಕತ್ತಾಗಿರುತ್ತೆ ಸ್ನೇಹಿತರೆ. ನಮಗಂತೂ ತುಂಬ ಇಷ್ಟ ಆಯಿತು ಬಜ್ಜಿ ಮತ್ತು ಪಾಯಸ. ಹಾಗೆ ಸ್ನೇಹಿತರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೀಗೆ ಇದೇ ರೀತಿ ಸಪೋರ್ಟ್ ಮಾಡಿ.